ದೇವ್ರೆ, ಈ ಮಾನವಂತನ ಬದುಕು ಯಾಕೆ ಈ ರೀತಿ ಬರೀತೀಯ ವಿಚಿತ್ರವಾಗಿ? ಒಬ್ರನ್ನ ಪ್ರೀತಿಸಿ ಇನ್ನೊಬ್ರನ್ನ ಮದ್ವೆ ಆದ್ರೆ ಆ ನೋವನ್ನ ನಾನು ತಡ್ಕೊಳಕ್ಕೆ ಆಗ್ತಾ ಇಲ್ಲ.
ನೀನಪ್ಪ ಹೆದರ್ಬೇಡ. ಅಶ್ವಿನಿ,
ರವಿ, ಚೆನ್ನಾಗಿದ್ದೀರಾ ರವಿ? ಚೆನ್ನಾಗಿದ್ದೀರಾ ರವಿ?
ನಾನ್ ಚೆನ್ನಾಗಿದ್ದೀನಿ, ಆದ್ರೆ ನೀನು ಚಂದ್ರುವಿನ ಜೊತೆ ನಡೆದುಕೊಳ್ಳುತ್ತಿರುವ ರೀತಿ ಸರಿ ಇಲ್ಲ. ನೋಡು, ನನ್ನ ನಿನ್ನ ಹಿಂದಿನ ಘಟನೆಗಳನ್ನು ಮರೆತು ಚಂದ್ರುವಿನ ಜೊತೆ ದಾಂಪತ್ಯ ಜೀವನಕ್ಕೆ ಹೊಂದ್ಕೊಂಡು ಬಾಳಿ ಬದುಕು. ಪ್ಲೀಸ್ ಅಶ್ವಿನಿ, ಪ್ಲೀಸ್, ಚಂದ್ರಿಗೆ ಮಾತ್ರ ಮೋಸ ಮಾಡಬೇಡ.
ಇಲ್ಲ ರವಿ, ಇಲ್ಲ ರವಿ, ನೋಡಿ, ನೀವೇನೇ ಹೇಳಿದ್ರು ಅದು ಮಾತ್ರ ಸಾಧ್ಯ ಇಲ್ಲ.
ಅದೇ ಯಾಕೆ ಸಾಧ್ಯವಿಲ್ಲ ಹೇಳು ಅಶ್ವಿನಿ, ಹೇಳು.
ಅದು ನಾನು ಹೇಳ್ತೀನಿ ರವಿ, ಅದು ನಾನು ಹೇಳ್ತೀನಿ, ಅದು ನಾನು ಹೇಳ್ತೀನಿ ರವಿ, ಅದು ನಾನು ಹೇಳ್ತೀನಿ. ಈ ಅಶ್ವಿನಿ ನನ್ನ ಮಾತಿಗೆ ಕಟ್ಟಿಬಿದ್ದು, ಈ ಅಶ್ವಿನಿ ತನ್ನ ಸಿಂಧೂರ ಮಾಂಗಲ್ಯವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಚಂದ್ರುವಿಗೆ ದೇಹ ಸುಖ ನೀಡ್ತಾ ಇಲ್ಲ.
ಡಾಕ್ಟರ್, ಏನ್ ಹೇಳ್ತಾ ಇದ್ದೀರಾ?
ಸತ್ಯವನ್ನು ಹೇಳ್ತಾ ಇದ್ದೀನಿ. ಅಶ್ವಿನಿ ನನ್ನ ಮಾತಿಗೆ ಕಟ್ಟು ಬಿದ್ದು ಚಂದ್ರುವಿಗೆ ದೇಹ ಸುಖ ನೀಡ್ತಾ ಇಲ್ಲ.
ಅಂದ್ರೆ ನಿಮ್ಮ ಮಾತನ್ನ ಅರ್ಥ?
ಅಂದ್ರೆ ಚಂದ್ರು ಒಂದು ಹೆಣ್ಣಿನ ಸುಖ ಬಯಸಿದ್ರೆ ಅವನ ಜೀವಕ್ಕೆ ಗಂಡಾಂತರ ಇದೆ. ಅವನ್ಗೆ
ಡಾಕ್ಟರ್, ಅದೇನ್ ಹೇಳಿ ಡಾಕ್ಟರ್, ಏನ್ ಹೇಳಿ?
ಹೇಳ್ತೀನಿ ಚಂದ್ರು, ಹೇಳ್ತೀನಿ ರವಿ, ಹೇಳ್ತೀನಿ. ಚಂದ್ರುವಿಗೆ ಮೂತ್ರಕೋಶದಲ್ಲಿ ಕ್ಯಾನ್ಸರ್ ಇದೆ.
ನೋ, ನೆವರ್, ನಾನ್ ನಂಬಲ್ಲ, ನಾನ್ ನಂಬಲ್ಲ.
ನಂಬಲೇಬೇಕು, ನಂಬಲೇಬೇಕು. ಡಾಕ್ಟರ್ ಆಗಿ ನಾನು ಸುಳ್ಳು ಹೇಳ್ತೀನ? ಆದ್ರೆ ಚಂದ್ರುವಿಗೆ ಇನ್ನೂ ಈ ವಿಷಯ ತಿಳಿಸಿಲ್ಲ. ಸದ್ಯಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಸಮಯ ಬಂದಾಗ ನಾನೇ ತಿಳಿಸ್ತೀನಿ.
ಡಾಕ್ಟರ್, ಇಂತಹ ಕಾಯಿಲೆ ಇದೆ ಅಂತ ಗೊತ್ತಾದ್ಮೇಲೂ ಚಂದ್ರುವಿಗೂ ಅಶ್ವಿನಿಗೂ ಮದುವೆ ಯಾಕೆ ಮಾಡಿಸಿದ್ರಿ? ಮೊದ್ಲೇ ತಿಳಿಸಿದ್ರೆ ಅಶ್ವಿನಿಗೂ ಚಂದ್ರುಗೂ ಮದುವೆ ಮಾಡ್ತಾನೆ ಇರ್ಲಿಲ್ವಲ್ಲ.
ರವಿ, ಚಂದ್ರು ರಿಪೋರ್ಟ್ ನೋಡಿ ವಿಷಯ ತಿಳಿದು ಮದುವೆ ಮನೆಗೆ ಬಂದೆ. ಬಟ್ ಚಂದ್ರು ಅಶ್ವಿನಿಗೆ ತಾಲಿ ಕಟ್ಬಿಟ್ಟಿದ್ದ. ನಾನೇ ಅಶ್ವಿನಿ ಕರೆದು ಚಂದ್ರುವಿಗೆ ಯಾವುದೇ ಕಾರಣಕ್ಕೂ ದೇಹ ಸುಖ ನೀಡ್ಬೇಡಮ್ಮ ಅಂತ ತಿಳಿಸ್ದೆ.
ಡಾಕ್ಟರ್, ಎಂತಹ ಅನಾಹುತ ಚಂದ್ರುವಿನ ಬಾಳಿನಲ್ಲಿ ನಡೆದೇ ಹೋಗಿದೆ.
ರವಿ, ನೀವು ಈಗ
ಅಶ್ವಿನಿ, ಅಶ್ವಿನಿ, ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡು ನಿನ್ ಬಾಳು ಹಾಳಾಗಲು ನಾನೇ ಕಾರಣ ಅಶ್ವಿನಿ, ನಾನೇ ಕಾರಣ.
ರವಿ, ಈಗ ನೀವು ಎಷ್ಟೇ ಹತ್ತು ಕರೆದ್ರು ಏನ್ ಪ್ರಯೋಜನ ಹೇಳಿ? ಏನ್ ಪ್ರಯೋಜನ ಇಲ್ಲ. ಆ ಭಗವಂತ ನನ್ನ ಹಣೆಯಲ್ಲಿ ಏನ್ ಬರ್ದಿದ್ದನೋ ಅದನ್ನ ನಾನು ಅನುಭವಿಸೇ ತೀರ್ಬೇಕು ರವಿ, ಅನುಭವಿಸೇ ತೀರ್ಬೇಕು. ಆದ್ರೆ ಒಂದ್ ಸತ್ಯ ತಿಳ್ಕೊಳ್ಳಿ, ನನಗೆ ನನ್ನ ಗಂಡನಿಂದ ಯಾವ ಸುಖನೂ ಬೇಡ ರವಿ. ನನಗೆ ನನ್ನ ಮುತ್ತೈದೆತನವಾಗಿರೋ ಈ ಹಣೆಯಲ್ಲಿರೋ ಕುಂಕುಮ, ಕೈಯಲ್ಲಿ ಹಾಕೊಂಡ್ರೆ ಬಳ, ಈ ಮಾಂಗಲ್ಯ, ಇವು ಮಾತ್ರ ನನಗೆ ಸಾಕು. ಇಷ್ಟು ಮಾತ್ರ ಉಳಿದ್ರೆ ಅಷ್ಟೇ ಸಾಕು ರವಿ, ಅಷ್ಟೇ ಸಾಕು.
ಡಾಕ್ಟರ್, ಚಂದ್ರು ಗುಣವಾಗಲು ಸಾಧ್ಯವಿಲ್ವೇ?
ಸಾಧ್ಯವಿದೆ ರವಿ. ಚಂದ್ರುವಿಗೆ ಕ್ಯಾನ್ಸರ್ ಇವಾಗ ತಾನೇ ಆರಂಭವಾಗಿದೆ. ಚಂದ್ರಿಗೆ ಆಪರೇಷನ್ ಮಾಡಿದ್ರೆ ಗುಣ ಆದ್ರೂ ಆಗ್ಬೋದು, ಆಗದೆ ಇದ್ರೂ ಇರ್ಬೋದು. ಬಟ್ ಚಂದ್ರುವಿಗೆ ಯಾವುದೇ ಕಾರಣಕ್ಕೂ ವಿಷಯ ತಿಳಿಸ್ಬೇಡ. ಸಮಯ ಬಂದಾಗ ನಾನೇ ತಿಳಿಸ್ತೀನಿ.
ಓಕೆ ಡಾಕ್ಟರ್, ಯಾವುದೇ ಕಾರಣಕ್ಕೂ ನಾನು ಈ ಚಂದ್ರುವಿಗೆ ಈ ವಿಷಯ ತಿಳಿಸಲ್ಲ.
ಓಕೆ ರವಿ, ನೀವಿಷ್ಟು ಭರವಸೆ ಕೊಟ್ಟಲ್ಲ ಅಷ್ಟು ಸಾಕು. ಅಶ್ವಿನಿ, ನೀ ಧೈರ್ಯವಾಗಿರಮ್ಮ. ರವಿ, ನಾನಿನ್ ಬರ್ತೀನಿ.
ಸರಿ ಡಾಕ್ಟರ್. ಅಶ್ವಿನಿ, ಈ ನಿನ್ನ ಹಣೆಯಲ್ಲಿ ಸಿಂಧೂರವು ದಿನ ದಿನವೂ ನಗ್ನಗ್ತಾ ಇರ್ಲಿ ಎಂದು ಆ ದೇವರಲ್ಲಿ ಬೇಡ್ಕೋತೀನಿ. ನಿನ್ನ ಮುತ್ತೈದೆ ಸ್ಥಾನ ಶಾಶ್ವತವಾಗಿರಲಿ ಅಶ್ವಿನಿ, ಶಾಶ್ವತವಾಗಿರಲಿ.
ಕಾಳಿಂಗ ಹೇಳಿದ ಮಾತನ್ನು ನಿಜವೆಂದು ನಂಬಿ ನಾನೆಂತ ತಪ್ಪು ಮಾಡ್ಬಿಡ್ತಾ ಇದೆ. ರವಿ, ಅಶ್ವಿನಿ, ನೀವೆಂತಹ ತ್ಯಾಗಮಯಿ ಭಾವನಾ ಜೀವಿಗಳು. ಒಂದ್ ವೇಳೆ ನಾನು ಸತ್ತೋಗ್ಬಿಟ್ರೆ ನನ್ನ ಅಶ್ವಿನಿ ವಿಧವೆಯಾಗಿ ಜೀವನದುದ್ದಕ್ಕೂ ಕೊರಗಿ ಕೊರಗಿ ಬಾಳ್ತಾಳೆ. ಅವಳೆಂದು ವಿಧವೆ ಆಗ್ಬಾರ್ದು, ಮುತ್ತೈದೆಯಾಗೆ ಇರ್ಬೇಕು, ಮುತ್ತೈದೆಯಾಗೆ ಬಾಳ್ಬೇಕು. ಅಶ್ವಿನಿ, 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 ನೀ ನನ್ನ ಕೈ ಹಿಡಿದು ದಿನ ಒಪ್ಪಾಡುತ್ತಿರೋ ಮಾನಸಿಕ ವೇದನೆ ಏನು ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಯಾವ ವಿಷಯನ ನೀವು ಮುಚ್ಚಿಟ್ಟಿದ್ರೋ ಅದೇ ವಿಷಯನ ಕಿವಿಯಾರ ಕೇಳಿ ತಿಳ್ಕೊಂಡೆ.
ನೋಡಿ, ವಿಷಯ ನಿಮಗೆ ಗೊತ್ತಾದ್ರೆ ಏನೂ ತೊಂದರೆ ಇಲ್ಲ. ಡಾಕ್ಟ್ರ್ ಹೇಳಿದ್ದಾರೆ ನಿಮಗೆ ಆಪರೇಷನ್ ಆದ್ರೆ ನೀವು ಹುಷಾರಾಗ್ತೀರಾ ಅಂತ.
ಡಾಕ್ಟರ್ ಹೇಳಿದರೆ ನಿಜ, ಆದ್ರೆ ಸಾಯೋದು ಹುಟ್ಟೋದು ದೇವರ ಕೈಲಿದೆ. ಆದ್ರೆ ಸಾಯೋದಕ್ಕಿಂತ ಮುಂಚೆ ಕೈ ಹಿಡ್ದ ಹೆಂಡತಿ ತನ್ನ ಗಂಡ ಸುಖವಾಗಿದ್ದು ತನ್ನ ಹಣೆಯ ಸಿಂಧೂರ, ಕೊರಳ ಮಾಂಗಲ್ಯ, ಮುಡಿಯಲ್ಲಿರೋ ಹೂವು ಶಾಶ್ವತವಾಗಿರ್ಲಿ ಅಂತ ಆಸೆ ಪಡ್ತಾಳ.
ಹೌದು ಅಂದ್ರೆ ಹೌದು, ನೀವು ಹೇಳ್ತಾರದು ಸತ್ಯ. ನಾನು ನಿಮ್ಮಿಂದ ಬಯಸೋದು, ಆ ದೇವರಲ್ಲಿ ಬೇಡ್ಕೊಳ್ಳೋದು ಒಂದೇ ರೀ. ನನ್ನ ಮುತ್ತೈದೆತನ ನನ್ನ ಹಣೆ ಮೇಲೆ ಹಾಕೊಂಡ್ರು ಈ ಸಿಂಧೂರ ಮಾಂಗಲ್ಯ ಸ್ಥಿರವಾಗಿ ಉಳಿಲಿ ಅಂತ ಅಷ್ಟೇ ಅಂದ್ರೆ.
ಹಾಗಾದ್ರೆ ನಿನ್ನ ಸೌಭಾಗ್ಯ ಶಾಶ್ವತವಾಗಿ ಉಳಿಬೇಕೆಂಬ ನಿನ್ನ ಮನದಾಸೆ ಇದ್ರೆ ನನ್ನೊಂದ್ ಮಾತು ನಾನು ನಡ್ಸ್ಕೊಡ್ತೀನಿ ಅಂತ ಮಾತು ಕೊಡು.
ಆಯ್ತು ರೀ. ನೋಡಿ, ಖಂಡಿತ ನೀವು ಹೇಳ್ದಾಗ ನಡೆಸ್ಕೊಡ್ತೀನಿ, ನೀವು ಹೇಳ್ದಾಗ ಕೇಳ್ತೀನಿ. ನಾನು ಯಾವ ತ್ಯಾಗಕ್ಕೂ ಸಿದ್ಧ ಅಂದ್ರೆ.
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಜ್ಯೇಷು ಮಾತಾ ರೂಪೇಷು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಷು ರಂಭಾ.
ಅಶ್ವಿನಿ, ನಾನು ಕಾಯಿಲೆ ಗುಣವಾಗ್ದೆ ಆಪರೇಷನ್ ಅಲ್ಲಿ ಸತ್ತೋದ್ರೆ ನಿನ್ನ ಸಿಂಧೂರವನ್ನು ಅಳಿಸಲು ಅವಕಾಶ ಕೊಡ್ದೆ ರವಿನ ಕೈ ಹಿಡಿದು ಮುತ್ತೈದೆ ಮಾಡ್ಬೇಕು.
ಇಲ್ಲ ರೀ, ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ? ನೋಡಿ, ನಾನು ವಿಧಿವೆ ಆದ್ರೂ ಪರವಾಗಿಲ್ಲ ರೀ, ಬೇರೆ ಜೊತೆ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ ರೀ, ಇದು ಮಾತ್ರ ಸಾಧ್ಯ ಇಲ್ಲ.
ರವಿ ಪರಪುರುಷನಲ್ಲ, ನೀನು ಅವನು ಪ್ರೀತಿಸಿದ ಪ್ರೇಮಿಗಳು. ಪ್ರೀತಿಸಿದ ಪ್ರೇಮಿಗಳಾದ ನೀವಿಬ್ರು ಒಂದಾಗಿ ಸುಖವಾಗಿ ಬಾಳಿದ್ರೆ ಮಾತ್ರ ಈ ಚಂದ್ರನ ಆತ್ಮಕ್ಕೆ ಶಾಂತಿ.
ಇಲ್ಲ ರೀ, ಇಲ್ಲ. ಯಾಕ್ರಿ ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ? ಯಾಕೆ ನನ್ನ ಈ ರೀತಿ ಧರ್ಮ ಸಂಕಟದಲ್ಲಿ ಸಿಲುಕಿಸ್ತಾ ಇದ್ದೀರಾ? ಏನಂದ್ರೆ ನಾನು ಈ ಸಮಾಜಕ್ಕೆ ಅಧರ್ಮನ ಮಾಡಬಾರ್ದು, ಧರ್ಮದ ವಿರುದ್ಧವಾಗಿ ನಾನು ನಡ್ಕೋಬಾರ್ದು ರೀ. ನಾನು ಒಂದು ಹೆಣ್ಣಾಗಿ ಆ ರೀತಿ ನಡ್ಕೊಂಡ್ರೆ ನನಗೆ ಬೆಲೆ ಇರೋದಿಲ್ಲ. ನಾನು ಮತ್ತೆ ಸಾಯ್ಬೇಕು ರೀ. ಈ ರೀತಿ ಎಲ್ಲ
ಅಶ್ವಿನಿ, ಇಲ್ಲದ ವಿಚಾರಕ್ಕೆ ಆಸ್ಪದ ಕೊಡಬೇಡ. ನನ್ನ ಸ್ನೇಹಿತ ರವಿಗೆ ಈ ವಿಷಯನ ತಿಳಿಸಿ ಒಪ್ಪಿಸ್ತೀನಿ. ಅವನು ನನ್ನ ಮಾತಿಗೆ ಮನ್ನಣೆ ಕೊಡ್ತಾನೆ ಅಂತ ಆತ್ಮವಿಶ್ವಾಸ ನನಗಿದೆ. ಪ್ರೇಮಿಗಳಾದ ನೀವಿಬ್ರು ಒಂದಾಗಿ ಸುಖವಾಗಿ ಬಾಳ್ಬೇಕು. ಆಗ್ಲೇ ಈ ಚಂದ್ರನ ಆತ್ಮಕ್ಕೆ ಶಾಂತಿ.
ನಲ್ಲನೋ ಇಲ್ಲ ಗಂಡನೋ, ಪ್ರೇಮಿಯೋ ಇಲ್ಲ ಕೈ ಹಿಡಿದ ಪತಿಯೋ, ಇದು ವಿಧಿ ನೀಡಿದ ಪರೀಕ್ಷೆ. ಹೆಣ್ಣೇ ನಿನಗೆ ಇದುವೇ ಪರೀಕ್ಷೆ.
ಯಾಕಪ್ಪ ಯಾಕಪ್ಪ ಭಗವಂತ ನನ್ನನ್ನ ಈ ರೀತಿಯಾಗಿ ಪರೀಕ್ಷೆಗೆ ಗುರಿ ಮಾಡ್ತಾ ಇದೀಯಾ? ನನಗೆ ಯಾಕೆ ಸಂಕಟ ಕೊಡ್ತಾ ಇದೀಯಾ? ದೇವ್ರೆ, ನನ್ನನ್ನ ನೀನೇ ಕಾಪಾಡ್ಬೇಕು, ನೀನೇ ಕಾಪಾಡ್ಬೇಕು ತಂದೆ.
ಆ.